ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಅರವತ್ತೈದನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಧೃತರಾಷ್ಟ್ರನು ಸಂಜಯನ ಹತ್ರ ಹೇಳ್ತಾನೆ, ಅಪ್ಪ ನನಗೆ ಭೀಮನನ್ನು ಕಂಡರೆ ಯಾಕೆ ಭಯ, ಬಹಳ ಭಯವಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆನಂತರ ಭೀಮನ ಭಯವನ್ನು ಸಂಪೂರ್ಣವಾಗಿ ಹೇಳಿ ಮುಗಿಸಿ, ನನಗೆ ಕೇವಲ ಭೀಮನಲ್ಲಿ ಮಾತ್ರ ಭಯವಲ್ಲ, ಅರ್ಜುನನನ್ನು ಕಂಡರೂ ತುಂಬ ಭಯವಾಗುತ್ತೆ ಅಂತ ಹೇಳ್ತಾನೆ. ಯಾತಕ್ಕೆ ಭಯವಾಗುತ್ತೆ ಅಂತ ಹೇಳಿದರೆ, ಅವನು ತತ್ವಗಳನ್ನು ತಿಳಿದಂತಹವನು. ಯಾವತ್ತೂ ನಾನು ಅವನ ಜೀವನದಲ್ಲಿ ಅರ್ಜುನ ಸುಳ್ಳು ಹೇಳಿದ್ದನ್ನು ನಾನು ನೋಡಲೇ ಇಲ್ಲ. ಸತ್ಯವಂತರಿಗೆ ಯಾವತ್ತೂ ಸೋಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅವನು ಸುಳ್ಳು ಹೇಳಿದವನೇ ಅಲ್ಲ ಒಂದು. ಎರಡನೆಯದು, ಅವನಿಗೆ ಯಾವ ಪಕ್ಷದಲ್ಲಿ ಯುದ್ಧ ಮಾಡ್ತಾನೋ ಆ ಪಕ್ಷ ಗೆಲ್ಲಲೇಬೇಕು. ಸಾಮಾನ್ಯವಾಗಿ ಯುದ್ಧದಲ್ಲಿ ಒಂದು ಸೋಲು ಇಲ್ಲ ಒಂದು ಗೆಲುವು ಅಂತ ಇದ್ದೇ ಇರುತ್ತೆ. ಆದರೆ ಯಾವ ಪಕ್ಷದಲ್ಲಿ ಅರ್ಜುನ ಯುದ್ಧ ಮಾಡ್ತಾನೋ ಆ ಪಕ್ಷದಲ್ಲಿ ಗೆಲುವು ಗ್ಯಾರಂಟಿ. You ಅರ್ಜುನನನ್ನು ಗೆಲ್ಲತಕ್ಕಂತಹ ವೀರರು ಇದುವರೆಗೆ ಯಾರೂ ನಾನು ಕಂಡಿಲ್ಲ ಅಂತ ಹೇಳ್ತಾನೆ. ಅನೇಕ ಇಂತಹ ಸನ್ನಿವೇಶಗಳು ನಡೆದು ಹೋಗಿದ್ದಾವೆ. ಅವನು ಪರಮಾತ್ಮ ಶಿವನನ್ನು ಮೆಚ್ಚಿಸಿದಂತಹವನು ಯುದ್ಧದಲ್ಲಿ, ಮತ್ತೆ ಇಂದ್ರನ ಅವರ ತಂದೆಗೆ ಸಹಾಯ ಮಾಡೋದಕ್ಕೋಸ್ಕರ ಹೋಗಿ ರಾಕ್ಷಸರನ್ನ ಸಂಹಾರ ಮಾಡಿ ಬಂದಂತಹವನು, ನಿವಾತ ಕವಚರನ್ನ ಸಂಹಾರ ಮಾಡಿ ಬಂದಂತಹವನು. ಅಂತಹ ಅಪ್ರತಿಮ ಶೂರ ಅರ್ಜುನ ಗಾಂಡೀವಧಾರಿ, ಅವನನ್ನು ಗೆಲ್ಲೋದು ಅಷ್ಟು ಸುಲಭವಲ್ಲ. ನಮ್ಮಲ್ಲಿ ಅವನನ್ನು ಗೆಲ್ಲತಕ್ಕಂತಹವರು ಯಾರೂ ಇಲ್ಲ ಸಂಜಯ. ಒಂದು ವೇಳೆ ಇದ್ದಾರೆ ಅಂತ ಯೋಚನೆ ಮಾಡಿದರೆ ದ್ರೋಣ ಮತ್ತು ಕರ್ಣ ಇಬ್ಬರು ಅವನನ್ನು ಬಹುಶಃ ಯುದ್ಧದಲ್ಲಿ ಸಮಾನರಾಗಿ ಯುದ್ಧ ಮಾಡಬಹುದು, ಆದರೆ ಗೆಲ್ಲುವುದು ಕಷ್ಟ. ಯಾಕೆಂದರೆ ದ್ರೋಣನಿಗೆ ವಯಸ್ಸಾಗಿದೆ, ಮತ್ತು ಅರ್ಜುನ ಅವನ ಬಹಳ ಪ್ರೀತಿಪಾತ್ರನಾದಂತಹ ಶಿಷ್ಯ. ಒಂದು ಕಾಲದಲ್ಲಿ ಅವನೇ ಹೇಳ್ಕೊಂಡಿದ್ದಾನೆ, ಅವನು ನನ್ನ ಪುತ್ರನಂತೆ, ಅಶ್ವತ್ಥಾಮ ಹೆಂಗೋ ಅರ್ಜುನನೂ ಅದೇ ರೀತಿಯಲ್ಲಿ ಅಂತ ತಾನೇ ಹೇಳ್ಕೊಂಡಿದ್ದಾನೆ. ಅಷ್ಟು ಪ್ರೀತಿ ಇರತಕ್ಕಂತಹ ಅವನು. ಮತ್ತೆ ಬ್ರಾಹ್ಮಣರಿಗೆ ದಯೆ ಜಾಸ್ತಿ. ಅವನ ಅಚ್ಚುಮೆಚ್ಚಿನ ಶಿಷ್ಯನ ಜೊತೆಯಲ್ಲಿ ಮನಸ್ಸಿಟ್ಟು ಹೋರಾಡಲಾರ ಅನ್ನತಕ್ಕಂಥ ಅನುಮಾನವನ್ನು ಕೂಡ ಅವನು ವ್ಯಕ್ತಪಡಿಸ್ತಾನೆ, ಆದರೆ ಬಾಯಿನಲ್ಲಿ ಹೇಳೋದಿಲ್ಲ. ಇನ್ನು ಕರ್ಣ ಕರ್ಣ ಕೂಡ ಯುದ್ಧ ಆಡಬಲ್ಲ, ಆದರೆ ಅವನಿಗೂ ಆಗೋದಿಲ್ಲ. ಕಾರಣ ಇಷ್ಟೇ, ಅವನಲ್ಲಿ ಎರಡು ಗುಣಗಳಿದ್ದಾವೆ. ಒಂದು ಮಹಾದಯಾಶಾಲಿ ಅವನು, ಎರಡನೆಯದು ಅವನು ಪ್ರಮಾದಿ, ಅಂದರೆ ತಪ್ಪುಗಳನ್ನು ಮಾಡ್ತಾನೆ ಅಂತ. ಬೇಕಾದಷ್ಟು ಸನ್ನಿವೇಶಗಳಲ್ಲಿ ಅವನು ತಪ್ಪು ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅವನಿಗೆ ಗೊತ್ತು ಇದು ವಿನಾಶಕಾರಿ ಯುದ್ಧ ಅನ್ನತಕ್ಕಂಥದ್ದು ಗೊತ್ತು ಅವನಿಗೆ. ಅವನು ಕೃಷ್ಣನ ಹತ್ರ ಕೂಡ ಹೇಳಿರ್ತಾನೆ, ಯಾವ ಕಾರಣಕ್ಕೂ ಕೂಡ ನಾನು ನಿಮ್ಮ ಜೊತೆಯಲ್ಲಿ ಬರೋದಕ್ಕಾಗೋದಿಲ್ಲ, ದುರ್ಯೋಧನಿಗೋಸ್ಕರ ನಾನು ಅವನ ಜೊತೆಯಲ್ಲೇ ಹೋಗ್ತೇನೆ, ನಾಳೆ ಅವನೇನಂತ ತಿಳ್ಕೊಳ್ತಾನೆ, ನಾನು ಕೊನೆಯ ನಿಮಿಷದಲ್ಲಿ ಬಿಟ್ಟು ಹೋದೆ ಅಂತಾನೆ, ನನಗೆ ವೀರ ಸ್ವರ್ಗವೇ ಸಿಕ್ಕಿದ್ರೂ ಪರವಾಗಿಲ್ಲ, ನಾನು ಬಿಟ್ಟು ಬರೋದಿಲ್ಲ ಅಂತ ಹೇಳಿ ಅವನು ಬೇಕಾದಷ್ಟು ತಪ್ಪುಗಳನ್ನು ಮಾಡಿದ್ದಾನೆ. ದುರ್ಯೋಧನನಿಗೋಸ್ಕರ ತಪ್ಪುಗಳನ್ನು ಮಾಡಿದ್ದಾನೆ. ಸಭೆಯಲ್ಲಿ ದ್ರೌಪದಿಯನ್ನು ಎಳೆದು ತಂದಾಗ ಮಾ ಆಡಬಾರದ ಮಾತುಗಳನ್ನೆಲ್ಲ ಆಡಿದ್ದಾನೆ. ಮನಸ್ಸಿಗೆ ಎಷ್ಟು ಪಾಂಡವರಿಗೆ ಹಿಂಸೆಯನ್ನು ಕೊಟ್ಟಿದ್ದಾನೆ. ಅವನು ಪ್ರಮಾದಗಳನ್ನು ಮಾಡಿದ್ದಾನೆ. ಅವನು ತಾನೂ ಕೂಡ ಅದಕ್ಕೆ ಪರಿತಪಿಸಿದ್ದಾನೆ. ಕೃಷ್ಣನ ಕೈಯಲ್ಲಿ ಹೇಳಿದ್ದಾನೆ, ಹೌದು ನಾನು ತಪ್ಪುಗಳನ್ನು ಮಾಡಿದ್ದೇನೆ, ಅದಕ್ಕೆ ಪಶ್ಚಾತ್ತಾಪ ಪಡ್ತೇನೆ ಅಂತ ಹೇಳಿ ಕೂಡ ಹೇಳಿದ್ದಾನೆ. ಅಂತಹ ಅರ್ಜುನನನ್ನು ಯಾರು ದೃಢನಾಗಿದ್ದಾನೋ ಮತ್ತೆ ತಾಳ್ಮೆಯಿಂದ ತನ್ನ ಬಲವನ್ನು ಅವಲಂಬಿಸಿ ಯುದ್ಧ ಮಾಡಬಲ್ಲನೋ, ಮತ್ತೆ ಸಮಾಧಾನಕರವಾಗಿ ಶ್ರೇಷ್ಠವಾದ ಧನಸ್ಸನ್ನು ಹಿಡಿದು ಅವನಿಗೆ ಸೋಲೂ ಇಲ್ಲ. ಸೋಲು ಅಂದರೆ ಎರಡು ಥರ, ಯುದ್ಧದಲ್ಲಿ ಸೋಲುವುದಿಲ್ಲ, ಶರೀರದಲ್ಲಿಯೂ ಅವನು ಸೋಲಿಲ್ಲ. ಅಂದರೆ ಆಯಾಸವೇ ಇಲ್ಲದೆ ಗೆಲ್ಲುವ ತನಕ ಹೋರಾಡತಕ್ಕಂತಹ ವಿಶೇಷವಾದಂತಹ ಶಕ್ತಿ ಅವನಿದೆ. ಅವನನ್ನು ಗೆಲ್ಲುವರು ನಮ್ಮಲ್ಲಿ ಇಲ್ಲ. ಅವನ ಜೊತೆಯಲ್ಲಿ ಘನಘೋರವಾದಂತಹ ಯುದ್ಧವನ್ನು ನಮ್ಮವರು ಮಾಡಬೇಕಾಗತ್ತೆ. ಮತ್ತು ಏನು ಮಾಡಿದರೂ ಕೂಡ ಅವನನ್ನು ಗೆಲ್ಲುವುದು ಬಹಳ ಕಷ್ಟ ಅಂತ ಹೇಳಿ ಹೇಳ್ತಾನೆ. ಆಗ ಸಂಜಯ ಎದ್ದು ನಿಂತುಕೊಳ್ತಾನೆ. ಎದ್ದು ನಿಂತು ಧೃತರಾಷ್ಟ್ರನಿಗೆ ದುರ್ಯೋಧನನನ್ನು ಹಿಡಿದು ನಿಲ್ಲಿಸು ಅನ್ನುವ ರೀತಿಯಲ್ಲಿ ಹೇಳೋದಕ್ಕೆ ಹೊರಡ್ತಾನೆ. ನಿನಗೆ ನೀನು ಇವಾಗ ಯಾವ ರೀತಿ ಹೇಳಿದೆ ನೋಡು ಧೃತರಾಷ್ಟ್ರ, ಅದೇ ರೀತಿಯಲ್ಲಿ ಆಗತ್ತೆ. ಗಾಂಡೀವವನ್ನು ತೆಗೆದುಕೊಂಡು ಹೋಗಿ ಸಕಲ ಶಸ್ತ್ರ ಶಸ್ತ್ರಶಾಸ್ತ್ರಗಳನ್ನು ತಿಳಿದಂತಹ ಆ ಅರ್ಜುನ ಯುದ್ಧ ಮಾಡೋಕ್ಕೆ ಹೊರಟ್ರೆ ಅವನು ಖಂಡಿತವಾಗಿ ಏನನ್ನು ಹೇಳಿದ್ದಾನೋ ಅದನ್ನೆಲ್ಲ ಮಾಡಿ ತೀರಿಸ್ತಾನೆ.
ಅಂದರೆ ಅದು ಒಂದು ಮರಣಯಜ್ಞ. ಸಹಸ್ರಾರು ಕೋಟ್ಯಾಂತರ ಜನ ಸೈನಿಕರು, ರಾಜರುಗಳು ನಾಶವಾಗಿ ಹೋಗುತ್ತಾರೆ. ಸರ್ವನಾಶವಾಗುವುದಂತೂ ಆ ಸವ್ಯಸಾಚಿ ಏನಾದರೂ ಎಂತಹ ವೀರ ಅಂದರೆ ತಾನು ಯುದ್ಧದಲ್ಲಿ ಹೊರಟರೆ ಸಹಸ್ರಾರು ಜನಗಳನ್ನು ಸಂಹಾರ ಮಾಡುವುದಂತೂ ಖಡಾಖಂಡಿತವಾಗಿ ನಡೆದೇ ತೀರ್ತದೆ. ಇದು ಎಲ್ಲ ವಿಷಯಗಳು ನಿನಗೆ ಗೊತ್ತು, ನೀನೇ ಬಾಯಿ ಬಿಟ್ಟು ಹೇಳಿದೀಯ. ಅಂದರೆ ನಿನಗೆ ಧರ್ಮ ಏನು ಅಂತ ಗೊತ್ತು, ನಿನ್ನ ಮಾತುಗಳೆಲ್ಲ ಯುಕ್ತಾಯುಕ್ತಗಳೆಲ್ಲ ಸರಿಯಾಗಿಯೇ ಇದೆ. ಇಷ್ಟು ಧರ್ಮಯುಕ್ತವಾಗಿ ಮಾತನಾಡತಕ್ಕಂತಹವನು ಅಧರ್ಮದಲ್ಲಿ ನಡೆಯತಕ್ಕಂತಹ ಪಾಪ ಕಾರ್ಯಗಳನ್ನು ಮಾಡತಕ್ಕಂತಹ ಮೂಢ ಮಕ್ಕಳುಗಳನ್ನು ನೀನು ಯಾಕೆ ಅನುಸರಿಸಿ ಅವರು ಹೇಳಿದ್ದಕ್ಕೆಲ್ಲ ಸರಿ ಅಂತ ಹೇಳ್ತೀಯ? ಮೊದಲಿನಿಂದಲೂ ಕೂಡ ಪ್ರಾರಬ್ಧದಿಂದಲೂ ನೀವು ಪಾಂಡವರಿಗೆ ತೊಂದರೆ ಕೊಟ್ಕೊಂಡೇ ಬಂದುಬಿಟ್ರಿ. ಅವರ ಏಳಿಗೆಯನ್ನು ಒಂದು ಸತಿನೂ ನೀವು ಬಯಸಲೇ ಇಲ್ಲ. ಈ ನಡತೆಗೂ ಮತ್ತು ನಿನ್ನ ಮಾತಿಗೂ ನೋಡಿದರೆ ಎಷ್ಟು ಚೆನ್ನಾಗಿ ಬೈತಾನೆ ಸಂಜಯ ಅಂದರೆ ನೋಡಿ, ಅದೊಂದು ವಿಶೇಷತೆ ಇತ್ತು. ರಾಜಸಭೆಯಲ್ಲಿ ಎಲ್ಲರ ಎದುರುಗಡೆಯಲ್ಲಿ ನಿಮ್ಮ ತಪ್ಪನ್ನು ಆಡಿದರೂ ಕೂಡ ಅವರು ಅದನ್ನು ಗೌರವಿಸ್ತಾ ಇದ್ರು, ಸುಮ್ಮನಿರ್ತಿದ್ರು. ಮತ್ತು ಅವರ ನಡವಳಿಕೆಗಳಲ್ಲಿ ಬೇಕಾದರೆ ಬದಲಾಯಿಸ್ಕೊಳ್ಳಿ, ಬೇಡದೇ ಇದ್ರೆ ಇರಲಿ, ವೈಯಕ್ತಿಕ ವಿಚಾರಗಳು ಮತ್ತು ಆಡಿದ ಮಾತುಗಳು ಎರಡು ಬೇರೆ ಬೇರೆಯಾಗಿರ್ತಿತ್ತು. ಹಿಂದೆ ವಿದುರನನ್ನ ಕೋಪದಿಂದ ಅವನು ವಿದುರ ಬಿಟ್ಟು ಹೊರಟು ಹೋಗ್ತಾನೆ, ಅಂಥವನ್ನ ವಾಪಸ್ ಕರೆಸ್ಕೊಳ್ತಾನೆ, ವಿದುರ ಅಷ್ಟೇ ಬೈತಾನೆ. ಸಂಜಯ ಕೂಡ ಹಾಗೆ ಹಿಂದೆ ಕೂಡ ಬೈದ, ಈಗಲೂ ಬೈತಾ ಇದ್ದಾನೆ. ಬೈದರೂ ಕೂಡ ಅವನು ಕೇಳ್ತಾನೆ, ಧೃತರಾಷ್ಟ್ರ, ನೀನು ಮಾಡುವ ಕೆಲಸಕ್ಕೂ ಮತ್ತೆ ಆಡುವ ನುಡಿಗೂ ಈಗ ಹೇಳಿದೆಯಲ್ಲ ಮಾತು, ಇದು ಸಮಯಕ್ಕೆ ತಕ್ಕದ ತಕ್ಕಂತೆ ಒಂದು ಮಾತನ್ನು ಹೇಳಬೇಕು ಅಂತ ಹೇಳ್ತಾ ಇದೀಯಾ ಅಂತ ಅನಿಸುತ್ತೆ. ಯಾಕೆ ಅಂದರೆ ಪಗಡೆ ಆಟ ಆಡುವಾಗ ನೀನೇನು ಮಾಡಿದೆ ಆ ದ್ಯೂತದ ಸಮಯದಲ್ಲಿ? ಇದಂ ಜಿತಂ ಅಂದ ನಿನ್ನ ಮಗ, ಇದನ್ನು ಗೆದ್ದೆ ಅಂದರೆ ಪಕ್ಕದಲ್ಲಿದ್ದ ನನ್ನನ್ನು ಏನು ಏನು ಗೆದ್ರು, ಏನು ಗೆದ್ದ ನನ್ನ ಮಗ ಅಂತ ಕೇಳ್ತಾ ಇದ್ದೆ. ಎಷ್ಟು ಕುತೂಹಲವಾಗಿ ನೀನು ವ್ಯವಹರಿಸ್ತಾ ಇದ್ದೆ. ಒಂದೊಂದಾಗಿ ಎಲ್ಲವನ್ನೂ ಅವರು ಕಳೆದುಕೊಂಡು ಹೋದರು. ಮುಂದೇನು ಗೆದ್ದ, ಮುಂದೇನು ಗೆದ್ದ, ಕಿಮನ್ಯಂ ಜಿತಂ, ಬೇರೆ ಏನನ್ನ ಗೆದ್ದ ಅಂತ ಹೇಳಿ ಬಹಳ ಕುತೂಹಲದಿಂದ ಕೇಳ್ತಾ ಇದ್ದೆ. ಅವರನ್ನು ವನವಾಸಕ್ಕೆ ಕಳಿಸಿದಾಗಲೂ ಕೂಡ ಮಕ್ಕಳ ಜೊತೆಯಲ್ಲಿ, ನಿನ್ನ ದುಷ್ಟ ಮಕ್ಕಳ ಜೊತೆಯಲ್ಲಿ ನೀನು ನಗುತ್ತಾನೆ ಇದ್ದೆ. ಒಂದು ದಿವಸ ಕೂಡ ನಿನಗೆ ಅವರು ಕೂಡ ನಿನ್ನ ಅಣ್ಣನ ಮಕ್ಕಳು ಅನ್ನುವ ಭಾವನೆಯೇ ನಾನು ನೋಡಲಿಲ್ಲ. ಮುಂದೆ ಒಂದು ದಿವಸ ನಿನ್ನ ಈ ಕುರುವಂಶ ಸರ್ವನಾಶವಾಗುತ್ತೆ ಅನ್ನೋದನ್ನು ನೀನು ಮನಗಾಣಲೇ ಇಲ್ಲ. ಕುರುವಂಶದ ಸಾಮ್ರಾಜ್ಯ ಇದೆಯಲ್ಲ, ಇದು ಏನು? ಇದು ನಿಮ್ಮ ಪಿತ್ರಾರ್ಜಿತವಾದಂತಹ ಆಸ್ತಿ. ಇದರಲ್ಲಿ ಅರ್ಧ ಭಾಗವನ್ನು ನೀನು ಅವ್ರಿಗೆ ಮಾಡಿಕೊಟ್ಟೆ ಅಲ್ವಾ? ಮಾಡಿಕೊಟ್ಟ ಮೇಲೆ ಈಗ ಇರತಕ್ಕಂತಹ ಅವರ ರಾಜ್ಯ ಇದೆಯಲ್ಲ, ಇಂದ್ರಪ್ರಸ್ಥದ ರಾಜ್ಯ, ಆ ರಾಜ್ಯವೆಲ್ಲ ಅವರು ಬಾಹುಬಲದಿಂದ ಸಂಪಾದಿಸಿದಂತಹ ಆಸ್ತಿ.
ವಂಚನೆಯಲ್ಲಿ ಮೋಸದಲ್ಲಿ ಪಗಡೆಯಾಟವನ್ನು ಆಡಿ ಅದನ್ನೆಲ್ಲ ತಾತ್ಕಾಲಿಕವಾಗಿ ನೀವು ವಶಪಡಿಸಿಕೊಂಡಿರಬಹುದು. ಆ ಪಗಡೆಯಾಟಕ್ಕೆ ವಿ ಸೋತದ್ದಕ್ಕೆ ಪ್ರಾಯಶ್ಚಿತ್ತವಾಗಿ ವನವಾಸ ಅಜ್ಞಾತವಾಸವನ್ನು ಅವರು ಮಾಡಬೇಕು ಅಂತ ಹೇಳಿದ್ದಾಯಿತು. ಅವರು ಅದನ್ನು ಮಾಡಿ ಮುಗಿಸಿದ್ದಾರೆ. ಈಗ ಅದು ಸೇರಬೇಕಾದದ್ದು ಯಾರಿಗೆ? ಅವರಿಗೆ ಸೇರಬೇಕಲ್ವೇ? ಅಂತಹದ್ರಲ್ಲಿ ಆ ರಾಜ್ಯವೆಲ್ಲ ಅನಾಯಾಸವಾಗಿ ನಿಮಗೆ ಸಿಕ್ಕಿಯೇ ಬಿಟ್ಟಿತು, ನಾವೇ ಅದರ ಸರ್ವಾಧಿಕಾರಿಗಳು ಅನ್ನೋ ಭಾವನೆಯಲ್ಲಿ ನೀನು ಇದ್ದೀಯಲ್ಲ, ಇದು ಸರಿಯೇ? ನೀನು ಮಾಡಿದ ಎಲ್ಲ ಕರ್ಮಗಳಿಗೂ ಕೂಡ ಪಶ್ಚಾತ್ತಾಪ ಪಡುವ ದಿವಸಗಳು ಬರ್ತಾ ಇದೆ. ಎಲ್ಲ ಇಡೀ ಕುರುವಂಶವು ಸಂ ಸಂಹಾರವಾಗತಕ್ಕಂತಹ ಸಮಯ ಬರ್ತಾ ಇದೆ. ಈಗಲೂ ಹೇಳ್ತೇನೆ, ಚೇತರಿಸಿಕೋ. ನಿನ್ನ ಮಗ ದುರ್ಯೋಧನನಿಗೆ ಬೋಧನೆಯನ್ನು ಮಾಡು, ಈ ಯುದ್ಧದಿಂದ ಹಿಂದೆ ಸರಿ ಅಂತ ಹೇಳು, ಎಲ್ಲ ರಾಜರುಗಳ ನಾಶವಾಗುವುದನ್ನು ಉಳಿಸು ಅಂತ ಹೇಳಿ ಹೇಳ್ತಾನೆ. ಇಷ್ಟು ಹೊತ್ತಿಗೆ ಅಲ್ಲಿ ನೆರೆದಿರ್ತಕ್ಕಂತಹ ರಾಜರಿರ್ತಾರಲ್ಲ, ಅವರಿಗೆಲ್ಲವೂ ಕೂಡ ನೋಡಿ, ಯಾವಾಗ ಬೇ ಎಲ್ ಒಂದು ಗುಂಪಿನಲ್ಲಿ ಇರ್ತಕ್ಕಂತಹ ಜನ ಒಂದಷ್ಟು ಜನ ಬೇಡ ಬೇಡ ಯುದ್ಧ ಬೇಡ ಯುದ್ಧ ಬೇಡ ಅಂತ ಹೇಳ್ತಾ ಇದ್ದರೆ, ಅದರಲ್ಲಿಯೂ ವಿರೋಧ ಪಕ್ಷದಲ್ಲಿ ವಿರೋಧದ ಪಾಳಿಯಲ್ಲಿ ಇರ್ತಕ್ಕಂತಹ ಅವರನ್ನು ಅವರು ಶ ಶಕ್ತಿಶಾಲಿಗಳು, ನಾವು ಬದುಕೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದರೆ ಅದು ಎಲ್ಲರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಒಂದು ಕಡೆಯಲ್ಲಿ ಬಹಳ ಉತ್ಸಾಹಿತರಾದಂತಹ ಅಧರ್ಮವನ್ನು ತೊಡೆದು ಹಾಕಿ ಧರ್ಮವನ್ನು ಸ್ಥಾಪನೆ ಮಾಡಬೇಕು, ಪಾಂಡವರಿಗೆ ಅವರ ರಾಜ್ಯವನ್ನು ಕೊಡಬೇಕು ಅಂತ ಮಹೋತ್ಸಾಹದಿಂದ ಕೂಡಿರತಕ್ಕಂತಹ ಏಳಕ್ಷೋಹಿಣಿ ಸೈನ್ಯ, ಇದು ಹನ್ನೊಂದು ಅಕ್ಷೋಹಿಣಿ ಸೈನ್ಯವಾದರೂ ಕೂಡ ಇಲ್ಲಿ ಉತ್ಸಾಹವೇ ಇಲ್ಲ. ಇದನ್ನು ಮುಂದೆ ಧೃತರಾಷ್ಟ್ರ ಹೇಳ್ತಾನೆ, ಏನಕ್ಕೆ ಉತ್ಸಾಹ ಇಲ್ಲ ಅಂತ. ಅದನ್ನು ನಾವು ಈಗಲೇ ಹೇಳುವ ಅಗತ್ಯ ಇಲ್ಲ. ಹೀಗೆ ಹೇಳಿದಾಗ ನಿನ್ನ ಮಗನಿಗೆ ಹೇಳು ಅಂತ ಹೇಳಿದಾಗ ದುರ್ಯೋಧನ ಎದ್ದೇಳ್ತಾನೆ. ತಾನು ಧೃತರಾಷ್ಟ್ರನಿಗೆ ಹೇಳ್ತಾನೆ, ಅಪ್ಪ ನೀನು ಧೃತಿಗೆಡಬೇಕಾದ ಅಗತ್ಯ ಇಲ್ಲ. ಸಂಜೆ ಹೇಳ್ದ ಅಂತ ಹೇಳಿ ನೀನು ತಲೆ ಕೆಡಿಸ್ಕೊಳ್ಬೇಡ. ನಾವು ಮಹಾಬಲಿಷ್ಠರಾಗಿದ್ದೇವೆ, ಯುದ್ಧದಲ್ಲಿ ಗೆಲ್ಲುವ ಎಲ್ಲ ಶಕ್ತಿ ನಮ್ಮಲ್ಲಿದೆ. ಹಿಂದೆ ಒಂದ್ಸತಿ ಈ ವಾನಪ್ರಸ್ಥದಲ್ಲಿ ಇವರೆಲ್ಲರೂ ಕಾಡಿಗೆ ಹೋದ ಸಮಯದಲ್ಲಿ ನಮ್ಮ ವೈರಿ ರಾಷ್ಟ್ರದವರುಗಳು ಯಾರ್ಯಾರು, ದೃಷ್ಟದ್ಯುಮ್ನ, ಆಮೇಲೆ ವೃಷ್ಣಿವಂಶದವರು, ಮತ್ತು ಪಾಂಚಾಲರುಗಳು ಎಲ್ಲ ಜೊತೆಯಲ್ಲಿ ಸೇರಿಕೊಂಡು ನಮ್ಮ ಮೇಲೆ ಆಕ್ರಮಣವನ್ನು ಮಾಡಿ ನಮ್ಮನ್ನು ಧೃತರಾಷ್ಟ್ರನ ನಿನ್ನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ಈ ರಾಜ್ಯವನ್ನು ಪಾಂಡವರಿಗೆ ತೆಗೆಸಿಕೊಡಬೇಕು ಅಂತ ಹುನ್ನಾರವನ್ನು ನಡೆಸ್ತಾ ಇದ್ರು. ಆ ವಿಚಾರಗಳನ್ನು ನಾನು ಗೂಢಚಾರರಿಂದ ತಿಳ್ಕೊಂಡಿದ್ದೆ. ಆಗ ನಾನು ಇದೇ ವಿಚಾರವನ್ನು ಪಿತಾಮಹ ಮತ್ತು ದ್ರೋಣ ಇವರುಗಳ ಕಡೆಯಲ್ಲಿ ಮಾತನಾಡಿದೆ. ಅವರಿಗೆ ಹೇಳಿದೆ, ಇಂಥ ಪರಿಸ್ಥಿತಿ ಇದೆ, ನನಗೋಸ್ಕರ ನಮ್ಮಪ್ಪ ಇದನ್ನೆಲ್ಲ ಮಾಡಿದ್ದು, ಈಗ ನಮ್ಮಪ್ಪನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರಂತೆ, ಈ ಸನ್ನಿವೇಶದಲ್ಲಿ ಏನು ಮಾಡಬೇಕು ಅಂತ ಹೇಳಿ ನಾನು ಭೀಷ್ಮನನ್ನು ಕೇಳಿದಾಗ ಭೀಷ್ಮ ಹೇಳಿದರು ನನಗೆ, ಅವರು ಯುದ್ಧಕ್ಕೆ ಬರಲಿ, ನಾವು ಒಬ್ಬೊಬ್ಬರೇ ಅವರನ್ನು ಗೆಲ್ಲುವಂತಹ ಶಕ್ತಿಯನ್ನು ಇಟ್ಟಿದ್ದೇವೆ, ಏನು ತಲೆ ಕೆಡಿಸ್ಕೋಬೇಡ ಹೋಗು ಅಂತ ಹೇಳಿದರು. ಭೀಷ್ಮನಿಗಾಗಲಿ ದ್ರೋಣನಿಗಾಗಲಿ ಒಬ್ಬರೇ ನಿಂತು ಯುದ್ಧ ಮಾಡತಕ್ಕಂತಹ ಶಕ್ತಿ ಇದೆ. ಯಾವ ಭೀಷ್ಮ ಅವರ ತಂದೆ ತೀರಿ ಹೋದ ಸಮಯದಲ್ಲಿ ಶತ್ರು ಪಕ್ಷದವರಲ್ಲೂ ಸೇರಿ ನಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬಂದಾಗ ಭೀಷ್ಮ ಪಿತಾಮಹ ಒಬ್ಬರೇ ನಿಂತು ಯುದ್ಧವಾಡಿ ಅವರನ್ನೆಲ್ಲ ಸೋಲಿಸಲಿಲ್ವೇ? ಅಂತಹ ಪ್ರತಾಪಿಗಳು ನಮ್ಮ ಕಡೆಯಲ್ಲಿದ್ದಾರೆ. ಹಾಗಿರಬೇಕಾದ್ರೆ ನಾವು ಯೋಚನೆ ಮಾಡಬೇಕಾದ್ದೇನಿದೆ? ಆಶ್ವಾಸನೆ ಕೂಡ ಕೊಟ್ಟಿದ್ರು. ಎಂತಹ ನೋಡಿ, ದುರ್ಯೋಧನ ಜಾಣ, ಅವನು ಪೆದ್ದ ಅನ್ನುವ ಭಾವನೆ ಇರಬಾರ್ದು. ನೋಡಿ, ಜಾಣರೆಲ್ಲ ಒಳ್ಳೆಯವರಲ್ಲ, ಜಾಣತನಕ್ಕೂ ಒಳ್ಳೆಯತನಕ್ಕೂ ಸಂಬಂಧವಿಲ್ಲ. ಅವನು ಜಾಣನೇ, ತಿಳುವಳಿಕೆ ಇತ್ತು. ಹಿಂದೆ ಭೀಷ್ಮ ಹೇಳಿದ್ದನ್ನ ಈವಾಗ ಹೇಳಿ ಭೀಷ್ಮನನ್ನ ಮತ್ತೆ ಕಟ್ಟಿ ಹಾಕ್ತಾನೆ, ನೀನು ನನ್ನ ಜೊತೆಯಲ್ಲಿ ಯುದ್ಧ ಮಾಡಲೇಬೇಕು, ಬೇರೆ ದಾರಿ ಇಲ್ಲ ಅನ್ನೋ ರೀತಿಯಲ್ಲಿ. ಅವನಿಗೆ ಎಲ್ಲ ಹಿಂದಿನದ್ದೆಲ್ಲ ನೆನಪಿರುತ್ತೆ. ಮುಂದೆ ಯುದ್ಧದ ಯುದ್ಧದ ಸಮಯದಲ್ಲಿ ಶಲ್ಯನಿಗೆ ತ್ರಿಪುರಾಸುರನ ವಧೆಯ ಕಥೆಯನ್ನು ಕೂಡ ಹೇಳ್ತಾನೆ ಅವನು. ಅವನೇನು ಸಾಮಾನ್ಯದನಲ್ಲ, ಅವನಿಗೆ ಕುತಂತ್ರ ಗೊತ್ತು, ದುಷ್ಟಬುದ್ಧಿ ಗೊತ್ತು, ಕುಹುಕ ಗೊತ್ತು, ಮತ್ತೆ ಹೇಗಾದರೂ ಮಾಡಿ ಅಪಹರಿಸಬೇಕು ಅನ್ನುವ ಎಲ್ಲ ವಿದ್ಯೆಗಳೂ ಇದೆ. ಧರ್ಮವನ್ನು ಬಿಟ್ಟು ಅವನನ್ನು ಪ್ರಶ್ನೆ ಒಂದನ್ನು ಕೇಳಿದಾಗ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ ಅಂತ ತಾನೇ ಹೇಳ್ಕೊಳ್ತಾನೆ. ಅಂದರೆ ಅವನು ಕೂಡ ಸತ್ಯವನ್ನೇ ಮಾತನಾಡ್ತಾನೆ, ಅವನೇ ಸುಳ್ಳೇನು ಹೇಳೋದಿಲ್ಲ, ಹೇಳೋದು ಮಾತ್ರ ನೇರವಾಗಿ. ಉಂಬ ಧರ್ಮ ಗೊತ್ತು, ಆದರೆ ಅದು ಪ್ರವೃತ್ತಿ ನನ್ನಲ್ಲಿಲ್ಲ, ಅಧರ್ಮವೂ ಗೊತ್ತು, ಅದರಿಂದ ನಿವೃತ್ತಿ ಇಲ್ಲ ನನಗೆ ಅಂತ ಹೇಳಿ. ಅಂತಹ ಇವನು ಭೀಷ್ಮನನ್ನ ಕಟ್ಟು ಹಾಕ್ತಾನೆ. ಭಿನ್ನ ಪಕ್ಷ ಪರೇಹ್ಯದ್ಯ ವೀರ್ಯ ಹೀನಾಶ್ಚ ಪಾಂಡವ, ನೀನೇನು ತಲೆ ಕೆಡಿಸ್ಕೋಬೇಡ ಹೇ, ಆದ್ದರಿಂದ ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ನನಗೆ ಭೀಷ್ಮರು ಹೇಳಿದ್ರು, ನಾವು ಒಬ್ಬೊಬ್ಬರೇ ಯುದ್ಧದಲ್ಲಿ ಅವರನ್ನ ಗೆಲ್ಲಿಸ್ತಕ್ಕಂತಹ ಶಕ್ತಿ ಇದೆ ಅಂತ ಹೇಳಿ. ಈಗ ಪಾಂಡವರು ವನವಾಸ ಅಜ್ಞಾತವಾಸವನ್ನು ಮುಗಿಸಿ ಶಕ್ತಿಹೀನರಾಗಿದ್ದಾರೆ. ಅವರಲ್ಲಿ ಮೊದಲಿನ ಪರಾಕ್ರಮ ಇಲ್ಲ, ಗೊತ್ತಾಯ್ತಾ? ನಾವು ಇವಾಗ ಅಖಂಡ ಭೂಮಿಯ ಸಾಮ್ರಾಜ್ಯವನ್ನೇ ನಾವು ಇಟ್ಕೊಂಡಿದ್ದೇವೆ. ಅಂದರೆ ಸುಮಾರು ಹನ್ನೊಂದು ಅಕ್ಷೋಹಿಣಿ ಸೈನ್ಯದವರು ನಮ್ಮ ಜೊತೆಯಲ್ಲಿದ್ದಾರೆ. ಆದ್ದರಿಂದ ಗದಾಯುದ್ಧದಲ್ಲಿ ನಾನೇನು ಯಾರಿಗೂ ಕಡಿಮೆ ಇಲ್ಲ, ನಾನು ಸರ್ವಶ್ರೇಷ್ಠ ಅಂತ ಪರಿ ಅವತ್ತೇ ನಮ್ಮ ಗುರುವಾದಂತಹ ಬಲರಾಮನೇ ಹೇಳಿದ್ದಾನೆ, ಗದಾಯುದ್ಧದಲ್ಲಿ ನಾನು ಪಾರಂಗತ ಅಂತ ಹೇಳಿ. ಆದ್ದರಿಂದ ಹೆಚ್ಚಿನದೇನು ಹೇಳಬೇಕು? ಯುದ್ಧ ಅಂದಮೇಲೆ ಒಬ್ಬರು ಸಾಯ್ತಾರೆ, ಒಬ್ಬರು ಗೆಲ್ತಾರೆ. ಗೆದ್ದವರು ರಾಜ್ಯವಾಳ್ತಾರೆ, ಸೋತವರು ವೀರಸ್ವರ್ಗವನ್ನು ಸೇರ್ತಾರೆ. ನಾನು ಮಾತ್ರ ಯಾವ ಕಾರಣಕ್ಕೂ ಕೃಷ್ಣನೇ ಆ ಮೂರು ಲೋಕಗಳ ಒಡೆಯ ಕೃಷ್ಣ ಅಂತ ನೀವು ಹೇಳಿದರೆ ಅದನ್ನು ಒಪ್ತೇನೆ, ಆದರೆ ಅರ್ಜುನನ ಜೊತೆ ಕೃಷ್ಣ ಬರ್ತಾನೆ ಅಂದರೆ ನಾನು ಒಪ್ಪೋದಿಲ್ಲ, ಯಾವ ಕಾರಣಕ್ಕೂ ಅದು ಸಾಧ್ಯವಿಲ್ಲ. ಮತ್ತೆ ಇನ್ನೊಂದು ವಿಶೇಷವನ್ನು ಹೇಳ್ತಾನೆ, ಬಲಂ ತ್ರಿಗುಣೋಹೀನಂ ಯೋಧ್ಯಾಂ ಪ್ರಾಹ ಬೃಹಸ್ಪತಿ. ಬೃಹಸ್ಪತಿಗಳ ಹಿಮ್ಮೆ ಒಂದು ಮಾತು ಹೇಳಿದ್ರು, ಬಲದಲ್ಲಿ ನಾವು ಮೂರನೇ ಒಂದು ಭಾಗ ಜಾಸ್ತಿ ಇದ್ದರೆ ಶತ್ರು ಪಕ್ಷಕ್ಕಿಂತ ಯುದ್ಧವಾಡಲು ಯೋಗ್ಯವಾದ ಸಮಯ ಅಂತ ಹೇಳಿ. ಹಾಗಾಗಿ ನಾವು ಮೂರು, ಅವರು ಏಳು ಅಕ್ಷೋಹಿಣಿ, ನಾವು ಹನ್ನೊಂದು ಅಕ್ಷೋಹಿಣಿ, ಆದ್ದರಿಂದ ನಾವು ಅವರ ಜೊತೆಯಲ್ಲಿ ಯುದ್ಧವನ್ನು ಆಡೋದ್ರೆ ಗೆಲ್ಲೋದು ಗ್ಯಾರಂಟಿ, ನೀನೇನು ಯೋಚನೆ ಮಾಡಬೇಡ ಅಂತ ಅಪ್ಪನಿಗೆ ಹೇಳ್ತಾನೆ. ಇದರಲ್ಲಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕು. ಈ ದುರ್ಯೋಧನನ ಬುದ್ಧಿಯೇ ಅಂಥದ್ದು ನೋಡಿ. ಸಾಮಾನ್ಯವಾಗಿ ಇವನಿಗೆ ಮನಸ್ಸಿನಲ್ಲಿ ಇರೋದು ಪಾಂಡವರ ಬಗ್ಗೆ ದ್ವೇಷ ಒಂದೇ, ಅವರನ್ನು ಯಾವ ಕಾರಣಕ್ಕೂ ಹತ್ರಕ್ಕೆ ಸೇರಿಸೋದಿಲ್ಲ, ಅವ್ರ ಜೊತೆಯಲ್ಲಿ ಇಲ್ಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿ. ಹಿಂದೆ ಒಂದ್ಸತಿ ಏನಾಗಿರುತ್ತೆ, ವನವಾಸದ ಸಮಯದಲ್ಲಿ ವನವಾಸದಲ್ಲಿ ಘೋಷಯಾತ್ರೆ ಮಾಡಿ ತೊಂದರೆ ಮಾಡೋದು ಪ್ರಯತ್ನ ಮಾಡಿಕೊಂಡೇ ಸಿಕ್ಕಾಕೊಂಡು ಅವರು ಇವರು ಗಾಂಧರ್ವರಿಂದ ಬಂಧಿತನಾಗಿರ್ತಾನೆ. ಇನ್ನೊಂದ್ಸತಿ ದೂರ್ವಾಸರು ಮನೆಗೆ ಬರ್ತಾರೆ. ದೂರ್ವಾಸರು ಮನೆಗೆ ಬಂದಾಗ ದೂರ್ವಾಸರಿಗೆ ಸಂತೋಷ ಪಡಿಸ್ತಾನೆ. ಅದನ್ನು ನಾವು ಇವಾಗ ಒಂದು ನಿಮಿಷ ನೆನೆಸ್ಕೊಳ್ಬೇಕು. ದುರ್ಯೋಧನನ ಬುದ್ಧಿ ಎಂಥದ್ದು ಅನ್ನೋದನ್ನು ನಾವು ನೆನೆಸ್ಕೊಳ್ಬೇಕಾದಂತಹ ಸಮಯ. ಯಾಕೆಂದರೆ ಇಲ್ಲಿ ಎರಡು ವಿರುದ್ಧ ದಿಕ್ಕಿನಲ್ಲಿ ನಾವು, ಒಂದು ಕಡೆ ಕೃಷ್ಣ, ಅವನು ಪ ಸಾಕ್ಷಾತ್ ಪರಮಾತ್ಮ, ನರನಾರಾಯಣರು ಅರ್ಜುನ ಕೃಷ್ಣರು ಒಂದು ಕಡೆಯಲ್ಲಿದ್ದಾರೆ. ಇನ್ನೊಂದು ಕಡೆಯಲ್ಲಿ ತೀರಾ ಕೆಳಮಟ್ಟದಂತಹ ಮಾನವೀಯ ಗುಣಗಳನ್ನು ಹೊಂದಿರತಕ್ಕಂತಹ ದುರ್ಯೋಧನ. ಇವರಿಬ್ಬರಿಗೂ ಸಮಾನತೆ ಯುದ್ಧದ ಒಂದು ಪರಿಸ್ಥಿತಿ. ಈ ಸಮಯದಲ್ಲಿ ಗುಣಗಳನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಒಂದು ಸತಿ ಕುರುರಾಯನ ಆಸ್ಥಾನಕ್ಕೆ ದೂರ್ವಾಸ ಮುನಿಗಳು ಶಿಷ್ಯರ ಜೊತೆಯಲ್ಲಿ ಬರ್ತಾರೆ. ಆ ಶಿಷ್ಯರ ಜೊತೆಯಲ್ಲಿ ಬಂದಾಗ ಇವನು ದೂರ್ವಾಸರನ್ನ ತುಂಬ ಚೆನ್ನಾಗಿ ಪ್ರೀತಿಯಾಗಿ ಆದರಣೆಯನ್ನು ಮಾಡ್ತಾನೆ. ಆದರಣೆಯನ್ನು ಮಾಡಿಬಿಟ್ಟು ಅವರನ್ನು ಸಂತೋಷಪಡಿಸಿಬಿಡ್ತಾನೆ. ಸಂತೋಷಪಡಿಸ್ತಾನೆ. ಯಾವ ರೀತಿ ಸಂತೋಷಪಡಿಸ್ತಾನೆ ಅಂದರೆ, ಷಡುರಸಾನ್ನಗಳಾದರಣೆಯಿಂದ ಉಡುಗೊರೆಗಳಿಂ ತುಷ್ಟಿ ಬಡಿಸಿದ ಪೊಡವಿ ಪಾಲಕ ಋಷಿಗಳ ನಷ್ಟಾಶೀತಿ ಸಾವಿರದ ಕಡು ಸುಖದ ಸನ್ಯಾಸಿ ವೇಷದ ಮೃಡನು ಮುದದಲ್ಲಿ ಕೌರವನ ಮೈದಡವಿ ಮೆಚ್ಚಿದೆ ಮಗನೇ ಬೇಡೊಲಿದುದನು ನಿನಗೆಂದ. ಅವರು ಬಂದರು, ಅವರಿಗೆ ಷಡ್ರಸಾನ್ನೋಪೇತವಾದಂತಹ ಭೋಜನವನ್ನು ಕೊಟ್ಟ, ಎಲ್ಲ ಉಡುಗೊರೆಗಳನ್ನು ಕೊಟ್ಟು ಅವರನ್ನು ತುಷ್ಟಿಪಡಿಸಿದ, ಸಂತೋಷಪಡಿಸಿದಂತೆ. ಆವಾಗ ಸಂತೋಷಪಟ್ಟಂತಹ ಮುನಿ ಕುರುರಾಜನ ಮೈಯನ್ನು ತಡವಿ ಆ ದುರ್ಯೋಧನನ ಬೆ ಮೆಚ್ಚಿದೆ ಮಗನೇ ಬೇಡೊಲಿದುದನು ನಿನಗೆಂದ. ನಿನಗೇನು ಬೇಕು ಅಂತ ಕೇಳ್ತಾನಂತೆ. ಸಾಮಾನ್ಯವಾಗಿ ಅವನು ರಾಜಕುಮಾರ, ನಾಳೆ ಪಾಂಡವರಿಂದ ತೊಂದರೆ ಬರುತ್ತೆ ಅನ್ನೋದು ಗೊತ್ತಿದೆ ಅಲ್ವಾ? ಏನು ಏನು ಬೇಕು ಅಂದರೆ, ನಾನು ನನ್ನ ಕುರುವಂಶದ ಕುರುರಾಜ್ಯದಲ್ಲಿ ಸಂತೋಷವಾಗಿ ಯಾರ ಅಡ್ಡಿದ ಆತಂಕವೂ ಇಲ್ಲದೆ ರಾಜನಾಗಿರುವಂತೆ ಸಾಮ್ರಾಟನಾಗಿರುವಂತೆ ಮಾಡುವಂತನಾಗಲಿ, ಅಥವಾ ಅಖಂಡ ಭೂಮಂಡಲಕ್ಕೆ ನಾನೇ ಸಾಮ್ರಾಟನಾಗುವಂತೆ ಮಾಡುವಂತ ನಾನು ಬೇಡ್ಕೋಬೋದಿತ್ತಲ್ವಾ? ಬೇಡಿದ ವರ ಕೊಡೋ ಅಂತವ್ರು ಇರುವಾಗ ಅವನು ಹಾಗೆ ಬೇಡೋದಿಲ್ಲ. ಅವನು ಏನು ಬೇಡ್ತಾನೆ? ಯಾರಿಗೆ ನೋಡಿ, ಯಾವಾಗ ಬುದ್ಧಿಶೂನ್ಯರಾಗ್ತೀವಿ, ನಮ್ಮ ಮನಸ್ಸು ನಮ್ಮ ಸ ನಮ್ಮ ಸಂದೇಹ ಸಂದೇಹ ಮತ್ತು ಕಷ್ಟಗಳಲ್ಲಿಯೇ ಇರುತ್ತೆ ಹೊರತು ಹೊರಗಡೆ ಹೋಗಿ ಯೋಚನೆ ಮಾಡೋದಿಲ್ಲ. ಅದಕ್ಕೊಂದು ಉದಾಹರಣೆ ಇಲ್ಲಿ. ಅರಸ ಕೇಳು ಅಂಗೈ ತಳದಲಿಹ ಪರುಷವನು ಕಲ್ಲೆಂದು ಟೆಕ್ಕೆಯ ಹರಳಿನ ಹರುಷ ಹರಿಷಿಸುವ ಮೂಢ ಮನುಷ್ಯನಂದದಲ್ಲಿ. ಅರಸ ಕೇಳಂಗೈ ತಳದಲಿಹ ಪರುಟವನು ಕಲ್ಲೆಂದು ಟೆಕ್ಕೆಯ ಹರಳಿನಲಿ ಹರುಷಿಸುವ ಮೂಢ ಮನುಷ್ಯರಂದದಲ್ಲಿ. ಅರಸ ಕೌರವನೆಂದನು ಇನಿ ಬರುವೆರೆಸಿ ಪಾಂಡವರ ರಸಿ ಉಣಲು ಕಬಳವ ಬೇಡಿ ಅಭ್ಯಾಗತರು ನೀವೆಂದ. ಅವನು ಬೇಡಿದ ವರ ಎಂಥ ಮೂರ್ಖವಾದಂಥ ವರ ಕೇಳಿ. ಅವನು ಹೇಳ್ತಾನಂತೆ, ಕೈಯಲ್ಲಿ ಇರತಕ್ಕಂತಹ ಅದ್ಭುತವಾದಂತಹ ಒಂದು ಹರಳನ್ನು ಬಿಟ್ಟು ಸಾಮಾನ್ಯವಾದ ಕಲ್ಲುಗಳನ್ನು ಬಯಸ್ತಾ ಇರತಕ್ಕಂಥ ಮಾಣಿಕ್ಯವನ್ನು ಬಿಟ್ಟು ಕಲ್ಲಿನ ಹರಳುಗಳನ್ನು ತಾನು ಬಯಸಿದಂತೆ ಈ ಮನುಷ್ಯ ಅರಸ ಕೌರವನೆಂದನು. ಏನಂತ ಹೇಳ್ತಾನೆ? ಇನಿ ಬರುವೆರೆಸಿ, ನೀವೆಲ್ಲರೂ ಸೇರಿ ಪಾಂಡವರ ರಸಿ ಉಣಲು. ದ್ರೌಪದಿ ಎಲ್ಲವೂ ಎಲ್ಲರೂ ಊಟ ಆದಮೇಲೆ ದ್ರೌಪದಿ ಊಟ ಮಾಡ್ತಾಳೆ. ಅವಳು ಊಟವನ್ನು ಮಾಡಿದ ಮೇಲೆ ಕವಳವ ಬೇಡಿ ಊಟ ಹಾಕಿ ಅಂತ ಹೋಗಿ ನೀವು. ಆಗೇನು ಮಾಡ್ತಾರೆ ನೋಡಬೇಕು, ಅವರಿಗೆ ಕಷ್ಟ ಕೊಡಬೇಕು, ಅದೇ ಇವನ ತಲೆಯಲ್ಲಿ ಹೊರತು ತನ್ನ ಸುಖವನ್ನು ತಾನು ಬಯಸೋನಲ್ಲ, ಬೇರೆಯವರಿಗೆ ಕಷ್ಟ ಕೊಡೋದ್ರಲ್ಲಿ ಇವನಿಗೆ ಸುಖ. ಇಂತಹ ದುಷ್ಟನಾದಂತಹ ದುರ್ಯೋಧನ ಸಮಾಧಾನವನ್ನು ಮಾಡ್ತಾ ಇರೋದು ಯಾರ ವಿಚಾರದಲ್ಲಿ? ಪಾಂಡವನಿಗೂ ಆ ಪರಮಾತ್ಮ ಕೃಷ್ಣನಿಗೂ ಸಮ ಅನ್ನುವ ರೀತಿಯಲ್ಲಿ ಇವನು ಮಾತನಾಡ್ತಾನೆ, ನಾವೇ ಅವರನ್ನು ಗೆಲ್ತೀನಿ ಅಂತ ಹೇಳಿ. ಅವರು ಯಾವಾಗ ಈ ಎರಡು ವ್ಯತಿರಿಕ್ತವಾದ ದಿಕ್ಕಿನ ಈ ಕ್ಯಾರೆಕ್ಟರ್ಗಳು ಬರುತ್ತೆ, ಆವಾಗ ನಮಗೆ ಸೋಮೇಶ್ವರ ಶತಕದ ಒಂದು ಉದಾಹರಣೆ ಬಹಳ ಸುಂದರ ಅಂತ ಅನಿಸುತ್ತೆ. ಸೋಮೇಶ್ವರ ಶತಕದಲ್ಲಿ ಹೇಳ್ತಾರೆ, ಸರಿಯೇ ಸೂರ್ಯಗೆ ಕೋಟಿ ಮಿಂಚು ಬುಳಗಳ್ ನಕ್ಷತ್ರವೆಷ್ಟಾದೊಡೆಂದೊರೆಯೇ ಚಂದ್ರಗೆ ಜೀವರತ್ನ ಕೆಣೆಯೇ ಮಿಕ್ಕಾದ ಪಾಷಾಣಗಳ್ ಉರಗೇಂದ್ರಗೆ ಸಮಾನ ಮೊಳ್ಳೆಯೇ ಸುಪರ್ಣಂಗೀಡೆ ಕಾಕಾಳಿ ಸಕ್ಕರೆ ಗುಪ್ಪಂ ಸರಿ ಮಾಳ್ಪರೆ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಸರಿಯೇ ಸೂರ್ಯಗೆ ಕೋಟಿ ಮಿಂಚು ಬುಳಗಳ್. ಎಷ್ಟು ಕೋಟಿ ಮಿಂಚು ಹುಳ ಇದ್ರೆ ಒಂದು ಸೂರ್ಯನಿಗೆ ಏನು ಸಮಾನ ಆಗಕ್ಕೆ ಸಾಧ್ಯವೇ? ಇವನು ಅದೇ ರೀತಿಯೇ. ನಕ್ಷತ್ರವೆಷ್ಟಾದೊಡೆ ಸರಿಯೇ ಚಂದ್ರಗೆ. ಎಷ್ಟು ಸಣ್ಣ ಸಣ್ಣ ನಕ್ಷತ್ರಗಳಿದ್ರೆ ತಾನೇ ಒಬ್ಬ ಚಂದ್ರ ಇದ್ದಂಗೆ ಆಗತ್ತೆ. ಜೀವರತ್ನ ಕೆಣೆಯೇ ಮಿಕ್ಕಾದ ಪಾಷಾಣಗಳ್. ಈ ಜೀವ ಅನ್ನತಕ್ಕಂತಹ, ಪರಮಾತ್ಮ ಅನ್ನತಕ್ಕಂತಹ ಈ ರತ್ನಕ್ಕೆ ಸಾಮಾನ್ಯವಾದಂತಹ ಬೇರೆ ರತ್ನಗಳು, ಕಲ್ಲುಗಳು ಸಮಾನವೇ? ಉರಗೇಂದ್ರಗೆ ಸಮಾನ ಮೊಳ್ಳೆಯೇ. ಆದಿಶೇಷನಿಗೆ ನೀರು ಹಾವು ಯಾವ ಸಮ? ಸುಪರ್ಣಂಗೀಡೆ ಕಾಕಾಳಿ, ಗರುಡನಿಗೆ ಕಾಗೆ ಸಮಾನ. ಅದೇ ರೀತಿಯಲ್ಲಿ ಸಕ್ಕರೆ ಗುಪ್ಪಂ ಸರಿ ಮಾಳ್ಪರೆ, ಸಕ್ಕರೆ ಉಪ್ಪು ಎರಡು ಒಂದೇನಾ? ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಹೀಗೆ ಆ ದುಷ್ಟ ಕೌರವರಾಯ ನಾನು ಕೃಷ್ಣನ ಸೈನ್ಯವನ್ನು ಹೊಡೆದು ಹಾಕ್ತೀನಿ ಅಂತ ಹೇಳಿ ಹೇಳ್ತಾನೆ. ಒಂದಕ್ಕೊಂದು ಸಮವೇ ಇಲ್ಲ ಎಲ್ಲಿ ನೋಡಿದರೂ ಕೂಡ. ನಾವು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.